ಅಮ್ಮ ಅವು ನಾನು ಹೊರಡ್ತೀನಿ ಮತ್ತೆ.
ಲೋ ಇರ್ಲ ಒಂದೆರಡು ದಿನ ಮಗ ಹೋಗುವಂತೆ.
ಏ ಅಜ್ಜಿನೂ ಇಲ್ಲ ಬೇಜಾರಾಯ್ತದೆ.
ಗೊತ್ತದಕ್ಕ ಸುಮ್ಕಿರಿ, ಇವತ್ತು ಬಂದ್ಬಿಡ್ತೀನಿ ಅಂತೂ.
ಏನು ಅರ್ಜೆಂಟ್ ಆಗಿತ್ತು, ಯಾಕೋಯ್ತು?
ಏನಿಲ್ಲ ನೋಡ್ಕೊಬತ್ತೀನಿ ಮುದ್ಲಕ್ಷ್ಮಿ ಅನ್ಕೊ ಹೋಗದೆ.
ಹ್ಞೂ ಸರಿ ಆಯಿತು.
ಓ ಮಾವ
ಏಯ್ ಏಯ್ ಇಳಿ ಕೆಳಿಕೆ ಇಳಿ.
ಮಾವ, ಅಯ್ಯೋ ಇಳಿಯವ, ಇಳಿ ಕೆಳಿಕೆ.
ಅಮ್ಮ ಇಳ್ಸಮ್ಮ ಇಳ್ಸು, ಏನು ದೈನಗವಳೆ.
ಸುಮ್ಮನಿರ್ಲಂಗ ಅನ್ಬೇಡ, ಇಳಿಯವ ಹಂಗ ಆಡಾರ. ಪೂಜಾ ಇಳಿಯವ. ಅತ್ತೆ ನಾನು ಇಲ್ಲಕ್ಕಿಲ್ಲ, ನಾನು ಇನ್ನೇ ಮದ್ವೆ ಆಗತ್ತಾನೆ, ನಂಗೆ ಗಂಡ ಆಗಂತ ನೀನು ನಾನು ಯಾವಾಗ್ಲೂ ಒತ್ಕೊಂಡ್ ತಿರ್ಗ್ಬೇಕು ಅಜ್ಜಿ ಹಂಗ ಅಂತಿತ್ತು.
ಇಳಿ ಎತ್ತಾಕ್ತೀನಿ ಕೆಳಿಕೆ.
ಹಾ ನಾನು ಇಲ್ಲಕ್ಕಿಲ್ಲ, ನಾನು ನಾನು ಹಿಂಗೆ ಕುತ್ಕೊತೀನಿ. ಇಳಿಯವ ಇಳಿ ಇಳಿ, ನಾನು ಇಳಿಯಕ್ಕಿಲ್ಲ, ನನ್ನ ಮದ್ವೆ ಆಗ ಗಂಡು ನನ್ನ ಊರಲ್ಲೆಲ್ಲ ಒತ್ಕೊಂಡ್ ತಿರ್ಗ್ಬೇಕು. ನೋಡ್ರತ ಇಲ್ಲಿ. ಏಯ್ ಇಳಿ, ಬೆನ್ಗಿನ್ ಮುರ್ದೋದದು.
ಏಯ್ ಇಳಿ, ನಾನು ಎತ್ತಾಕ್ಬಿಡ್ತೀನಿ ಅಜ್ಜಿ, ಇಳಿಸ್ಕೋ.
ಅಯ್ಯೋ ಅಯ್ಯೋ ನನ್ನ ಬಂಗಾರ, ನನ್ನ ದೃಷ್ಟಿನೇ ಸಾಗಂಗೆ ಕಣವ, ನನ್ನ ದೃಷ್ಟಿನೇ ತಾಗಂಗೆ ಎಷ್ಟು ಲಕ್ಷಣವಾಗಿ ಏನು ಜೋಡಿ ಎಷ್ಟು ಸೂಪರ್ ಕಂಡದು.
ಎತ್ತಾಕ್ತೀನಿ ಈಗ.
ಯಾಕೆ ತಕ್ತೆ ಹೇಳವಿಲ್ಲಿ ಎದಳು. ಓಲ ಮಾವ, ನಾನು ಮಾತಾಡ್ಸ್ಬೇಡ ನೀನು.
ಒಳ್ಳೆ ಕೆಲಸ.
ಅದ್ಯಾಕೆ ಮಗನೇ, ಅದಕ್ಕೆ ಏನು ಗೊತ್ತದಲ್ಲ ಹಿಂಗ ಆಡಾರ ನೀನು. ಯಾವತ್ತಿದ್ರು ನೀನು ಎಡ್ತಿ ಆಗೊಳಕನಪ್ಪ, ಮಾತಾಡ್ಸ್ಕೊಂಡು ಕತ್ತಾಡ್ಸ್ಕೊಂಡು ಈಗ್ಲಿಂದ ನೀ ಹೆಂಗಿರ್ಬೇಕು
ಏ ಅಜ್ಜಿ ಸುಮ್ ಕುತ್ಕೊ ನೀನು.
ಮಗ. ಓಲಾ ಓಲಾದೇನು ನೋಡಲ್ಲ ಮಾವ. ಅತ್ತೆನೂ ಓದತ್ತೆ ಹಂಗತ್ತನೆ ಹೋಗತ್ತೆ ತೂಬುತ್ತೀನಿ ಅವನ್ಗೆ. ಸುಮ್ನಿರವ, ನಿಂದು ತಪ್ತಾನೆ, ಹಂಗ ಬೆನ್ ಮೇಲೆ ಕುತ್ಕೋಬೇಡ್ದು ಕಣವ. ಹಂಗೆ ಯಾವಾಗ ಮಾವನ್ ಹೋದ್ರು ಬೆನ್ನನ್ ಮೇಲೆ ಕುತ್ಕೋಬೇಕು ಅನಿಸ್ತದೆ. ಆಮೇಲಿಂದ ನನ್ನ ಒತ್ಕೊಂಡು ಊರಲ್ಲೆಲ್ಲ ತುತ್ತಿಸ್ಬೇಕು ಮಾವ ಅಂತ ಆಸೆ. ಮಾವನ್ಗೆ ನನ್ ಕಂದ್ರೆ ಹಾಕಿಲ್ಲ. ಮದ್ವೆ ಅದ ಎಲ್ಲ ಸರಿ ಆಯ್ತದೆ ಸುಮ್ಕಿರವ. ಅಯ್ಯೋ ಓನೇ ಅಜ್ಜಿ, ನಿನ್ನ ಅಜ್ಜಿ ಪಿಂಡ ಅದಂತೆ ಮದ್ವೆ ಆದದ ಇಲ್ವಾ? ನನ್ನ ಹೋದ್ರ ತಾಕು ಹಿಂಗ್ ಕಚ್ಚಕ್ಕೆ ಬರ್ತಾನೆ ಇವ್ನು ಯಾಕೋ ಮದ್ವೆ ಆಗಂಕ ಕಾಣಕ್ಕಿಲ್ಲ ಕಂದ್ಬಿಡು. ಯಾಕಂಗಂದಿಯೇ? ಆಯ್ತಾನೆ ಕ ಸುಮ್ಕಿರು. ಅತ್ತೆ ಮುದ್ಲಕ್ಷ್ಮಿ ಹಂಗಿದ್ದಾಳ, ಅಣ್ಣ ಚೆನ್ನಾಗಿದ್ದದ ಅದಾಗವ್ರ ಕಣವ, ಏನ್ ಮಾಡ್ರು ಬಿಡ್ನಿಲ್ಲ. ಮಾವ ನಿಂತ ನಾನು ಬರ್ತೀನಿ. ಓಡಿದ್ಲು ಕಣ, ಓಡಿದ್ಲು. ಏನವ ಇವನ್ಗೇನು ಇವಳು ಕಂಡ್ರೆ ಆಯ್ತಲ್ವಲ್ಲ, ಅದೇನು ಕತೆ ಅದದು ಕಣೆ. ನಾನು ನೋಡಿದ್ರೆ ಮದುವೆ ಮಾಡ್ಬೇಕು ಅಂತ ಕನ್ಸ್ಕಂತ ಕುಂತೀವಿ. ಆಯ್ತು ಸುಮ್ಕಿರತ್ತೆ, ನೀವೇ ತಲೆ ಕೆಡ್ಸ್ಕೊತೀರಿ. ಆಯ್ತು ಸುಮ್ಮನಿರಿ, ಒಳ್ಳೇದಾಯ್ತದೆ. ಹೆಂಗೋ ಆಕಾಶ ಒಪ್ಕೊಬಿಟ್ಟು ಮದುವೆ ಒಂದು ಆಗ್ಬಿಟ್ರೆ ಸಾಕು ಕಣವ, ನನಗೆ ಅದೇ ಸಂತೋಷ. ಆಯ್ತು ಸುಮ್ಮನಿರಿ, ನೀವೇನು ತಲೆ ಕೆಡ್ಸ್ಕೊಬೇಡಿ. ಅವಳು ಯಾವಾಗ ಹುಟ್ಟಿದ್ಲೋ ಅವತ್ತೇ ನನ್ನ ಮನೆ ಸೊಸೆ ಅಂತ ಅನ್ಕೊಂಡಿಲ್ವ ನಾನು. ಮದುವೆ ಮಾಡ್ಕೊಂಡೇ ಮಾಡ್ಕೊತೀನಿ, ಅದ್ರ ಮೇಲೆ ನಿಮ್ಗೆ ಯಾವುದೇ ಥರದಲ್ಲಿ ಅನುಮಾನ ಬೇಡ ಕಣತೆ. ನನ್ನ ಮಗನ ಒಪ್ಸಿಸೋ ಜವಾಬ್ದಾರಿ ನಂದು, ಮದುವೆ ಮಾಡ್ಕೊಂಡೇ ಮಾಡ್ಕೊತೀನಿ ಸರಿಯಾ? ಯಾವತ್ತಿದ್ರು ಪೂಜೆ ನಮ್ಮ ಮನೆ ಸೊಸೆ, ಅದ್ರಲ್ಲಿ ಯಾವುದೇ ಅನುಮಾನ ಬೇಡ ನಿಮಗೆ. ಏನೋ ಕಣವ, ನನಗೆ ನಿಜವಾಗ್ಲೂ ನಿನ್ನಂಥ ಸೊಸೆ ಪಡೆದಿರೋದಕ್ಕೆ ನಿಜವಾಗ್ಲೂ ಅದೃಷ್ಟ ಮಾಡೀನಿ ಕಣವ. ನಿನ್ನ ಹಸ್ಪಾರ್ ಪಾಡೆಲ್ಲ ಹತ್ತಿಸ್ತೆ ನಾನು, ಆದರೂ ಯಾವುದು ನೀನು ಮನ್ಸಲ್ಲಿ ಮಡಿಕಲ್ದನಿಯ. ಇಷ್ಟ ಆಸೆಯಿಂದ ನಮ್ಮ ಅತ್ತೆ ಬಾವುಕೆ ಅಂತ ನೀನು ಇಷ್ಟ ನೆರವೇರಿಸ್ತೀನಿ ಅಂತೀಯಲ್ಲ, ನನಗೆ ಅಷ್ಟಕ್ಕೆ ಸಂತೋಷ ಕಣ್ಮಗ. ಯಾಕತ್ತಂಗಂದಿರಿ? ಏನೋ ಒಂದು ವರ್ಷ ಕಷ್ಟ ಕೊಟ್ರಿ ಅಷ್ಟು ಬಿಟ್ರೆ ಅದಾದ್ಮೇಲೆ ರಾಣಿ ನೋಡ್ಕೊಳಂಗೆ ನೋಡ್ಕೊಂಡಿದ್ದೀರಿ. ಇಷ್ಟು ವರ್ಷ ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದೀರಿ. ಅದೊಂದು ವರ್ಷ ಏನು ಮನ್ಸಲ್ಲಿ ಮಡಿಕೊಳ್ಳೋದು ನಾನು. ಕೆಟ್ಟ ಗಳಿಗೆಗಳ ನೆನಪಲ್ಲಿ ಇಟ್ಕೋಬೇಡ್ದು, ಒಳ್ಳೆ ಗಳಿಗೆಗಳು ಬೇಕಾದಷ್ಟವೆ. ಅವನ ಬಗ್ಗೆ ಯತ್ನೆ ಮಾಡಬೇಕು. ಅಯ್ಯೋ ಬಿಡವ, ಎಲ್ರಿಗೂ ನಿನ್ನಂಥ ಒಳ್ಳೆ ಗುಣ ಇರಕ್ಕಿಲ್ಲ. ಏನಾದ್ರು ಒಂದು ಸಣ್ಣ ಪುಟ್ಟು ಸಿಕ್ಕರು ಸಾಕು ಅಂತ ಕಾಯ್ತಾ ಇರ್ತಾರೆ ಜಗಳ ಮಾಡೋಕ್ಕೆ, ದೂರ ಆಗೋಕ್ಕೆ. ಅಂಥದ್ರಲ್ಲಿ ನಿಜವಾಗ್ಲೂ ಒಂದು ದಿವ್ಸಲುವೇ ನಮ್ಮ ಅತ್ತೆ ಹಿಂಗೆ ಮಾಡಿದ್ಲಲ್ಲ ಅಂತ ಒಬ್ರು ಕುಟಿ ಹೇಳೂ ಇಲ್ಲ, ಅದನ್ನ ಮುನ್ಸಲೂ ಮಡಿಕಂದಿಲ್ಲ ನೀನು. ನಿಜವಾಗ್ಲೂ ನೀನಂತ ಸೊಸೆ ಪಡೆಯೋಕೆ ನಾನು ನಿಜವಾಗ್ಲೂ ಅದೃಷ್ಟ ಮಾಡೀನಿ. ಅಯ್ಯೋ ಅತ್ತೆ, ಯಾಕಂಗಂದಿರಿ? ಅಪ್ಪನ ಮನೆ ಆಸೆ ಬರ್ದಂಗೆ ನೋಡ್ಕೊಂಡಿದ್ದೀರಿ ನೀವು ನನ್ನ, ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದೀರಿ, ಅದು ಯಾಕಂಗಂದಿರಿ? ಅದು ಯಾವ ಜನ್ಮದಲ್ಲಿ ಪುಣ್ಯ ಮಾಡಿದ್ನೋ ನಿಮ್ಮಂತ ಅತ್ತೆ ಪಡೆಯೋಕೆ. ಯಾವತ್ತೂ ಅನ್ಬೇಡಿ ಕಣತೆ, ನಾನು ತುಂಬ ಚೆನ್ನಾಗಿವ್ನಿ. ಏನೋ ಕಣವ, ಹೆಂಗೋ ನಿನ್ನ ಸಂತೋಷ ಆಗಿವ್ನಿ ಅಂದರೆ ನನಗೆ ಅಷ್ಟೇ ಸಾಕು ಕಣ್ಮಗ, ನನಗೆ ಇನ್ನೇನು ಇಲ್ಲ ಕಣವ. ಈ ಮುದ್ಲಕ್ಷ್ಮಿ ಮಗಳು ಹಿಂಗೆ ಆಡ್ತಾಳೆವ, ಬೇರೆ ಮನೆಗೆ ಗೊತ್ತಿಲ್ಲ ಗುರಿಲ್ಲ, ಯಾರ್ಯಾರ ಮನೆಗೂ ಸಿಕ್ಸ್ಬಿಟ್ಟು ಆಮೇಲೆ ನೋ ನಾವೇ ಕಣ್ಣು ಬಾಯಿ ಬಿಡ್ಬೇಕಾಯ್ತದೆ ಅಂದ್ಬಿಟ್ಟು ನನಗೆ ಅದೇ ಒಂದು ಯತ್ನೆ ಕಣ್ಮಗ, ಇನ್ನೇನು ಇಲ್ಲ. ಹೆಂಗೋ ಸೋಮಪ್ಪ ಒಳ್ಳೇದಾಗಿರೋದಕ್ಕೆ ಮುದ್ಲಕ್ಷ್ಮಿ ಕಾಟ ತರ್ಕೊಂಡು ಇಲ್ಲಿ ಗಂಟ್ಲುವೆ ಎರ್ತಿಗೆ ಒಂದು ಮಾತು ಬೈಯಕ್ಕಿಲ್ಲ, ಅಷ್ಟು ಚಂದ ಪ್ರೀತಿಯಿಂದ ನೋಡ್ಕೊಂಡದೆ. ಹಂಗೆ ಈ ನನ್ನ ಮಗನಿಗೆ ಯಾಕೋ ಅವ್ ಕಂಡ್ರನೇ ಹಾಕಿವಲ್ ಮಗ, ಆಕಾಶ ಆಸೆನೇ ಮಾಡಕ್ಕಿಲ್ಲ. ನಾವು ಅರ್ಥ ಮಾಡ್ಕೋಬೇಕು. ಅವನು ಓದಿರೋ ಗಂಡು, ಅಲ್ಲಿ ಸಿಟಿಲ್ ಪಟೇಲಿ ಎಣ್ಣೆಕ್ಳು ಪಣ್ಣೆಕ್ಳ ತುಂಡ್ಲಂಗ ಇಕ್ಕಳವು ಅವು ಇವ ನೋಡ್ತಾನೆ, ಅವನಿಗೆ ಆಸೆ ಆಗೋದು ಬೇಡವಾ ಇರ್ತಿ ಅಂತ. ಇವಳು ಹೋಗಿ ತಲೆ ಮೇಲೆ ಕುತ್ಕೋತಾಳೆ. ನಿಂದ ಅಮ್ಮ ಯಾಕನವ, ನಾನು ಇರೋದಕ್ಕೆ ನಾನು ಸಾಯೋದಕ್ಕೆ ತಾಲಿ ಒಂದು ಕಟ್ಸ್ಬಿಡು, ನಾನು ಕಣ್ಣು ಮುಚ್ಕೊತೀನಿ, ಆಮೇಲೆ ನೀನು ಅಚ್ಚುಕಟ್ಟಾಗಿ ನೋಡ್ಕೊತೀಯ ಅನ್ನೋ ಭರವಸೆ ನನಗದೆ. ನಿನ್ನ ಮೇಲೆ ನಂಗೆ ನಂಬಿಕೆ ಅದೇ ಕಣ್ಮಗ. ನಿಂದ ಅಮ್ಮಯ್ಯ ಅಂತೀನಿ, ಅದು ಒಂದು ನಡ್ಸ್ಕೊಡ್ಲ ಅಲ್ಲಕನತೆ. ನೀವು ಇಷ್ಟೊಂದು ಕೇಳ್ಕೋಬೇಕತ್ತೆ ನನ್ನ, ಇಷ್ಟೊಂದು ಕೇಳ್ಕೋಬೇಕಾ ನೀವು? ನೀವೇ ಆರ್ಡ್ರ್ ಮಾಡಿರತ್ತೆ ಸಾಕು, ನಾನು ಮಾಡ್ತೀನಿ, ನೀವು ಕೇಳಬೇಡಿ, ನೀವು ನಿಮ್ದು ಅಮ್ಮಯ್ಯ ಅಂತೀನಿ. ಆಯಿತು ಕಣವ, ಆಯಿತು. ದೇವ್ರ ದಯದಿಂದ ಹೆಂಗೋ ಒಂದು ಒಳ್ಳೇದಾಯ್ತಲ್ಲ, ನನಗೆ ಅಷ್ಟೇ ಸಾಕು. ಹಂಗುವೆ ಹೋಗೋದು ಹೋಗಿದ್ನಲ್ಲ, ಹೋಗಿ ನಿಮ್ಮ ಭಾಗ್ಯ ಮುನ್ನ ಭಾಗ್ಯವನ್ನು ನೋಡ್ಕೊಂಡೆ ಬಂದ್ಬಿಡುಮ ಅನ್ಕಣ್ಣ. ಓನೆಲಕಲ್ಲ ಪಾಪ ಹೋಗಿ ನೋಡ್ಕೊ ಬರ್ಬೇಕಾಗಿತ್ತು. ಹ್ಞೂ ಕರ್ಕೊ ಬರೀವ್ರಿ, ಹೊಸ ದಿವಸ ಇಸ್ಕೊಬೋದಾಗಿತ್ತು. ಹಂಗುವೆ ಇವ್ರಿಗಂಗೆ ಅಂದೆ ಓಟ್ ಬರೋದ ಬನ್ನಿ ನೋಡ್ಕೊಂಡು ಅಂತ. ಏ ನಮ್ಗೆ ಗಾಯತ್ರಿ ಅದಕ್ಕೆ ಕಲಿಬರ್ನ ಕಲ್ತ್ಬಿಟ್ಲು ಪಾಪ. ಅವ ಅಮ್ಮಗೆ ಸರಿಯಾಗಿ ಉಣ್ಣಕ್ಕಿಕ್ಕಾಗಿಲ್ವಂತೆ, ತಂಗ್ಳ ಮಂಗ್ಳ ತಿನ್ಸೋದು ಚೆನ್ನಾಗಿ ನೋಡ್ಕೊಳಕ್ಕಿಲ್ವಂತೆ. ಎತ್ತವ್ರು ಸುಮ್ಮನಿರವ, ದೇವರು ಅವ್ರಿಗೂ ನಾನು ಕುಡಿ ಕೊಟ್ಟಿಲ್ವಾ, ಕಲಿಸ್ತಾರೆ ಸುಮ್ಕಿರು. ಮಾಡಿದ್ದು ಮಡಗಿದ್ದು ಅಂದ್ಬಿಟ್ಟು ಇವತ್ತು ನಾವು ಹೆಂಗೆ ಮಾಡ್ತೀವೋ ಅದನ್ನ ನಾವೇ ಉಣ್ಬೇಕು ಅಲ್ವಾ? ಇವತ್ತು ನಮ್ಮ ಅತ್ತೆಗೆ ನಮ್ಮ ಮಾವನಿಗೆ ನಾನು ಯಾವತ್ತೂ ತೊಂದರೆ ಕೊಟ್ಟೋಳಲ್ಲ. ನೀನು ನನ್ನಂಗೆ ನೋಡ್ಕೊತಾ ಇದ್ದಿ. ಇವತ್ತು ನಿನ್ನ ಮಕ್ಕಳು ನಮ್ಮವ್ವ ಹೆಂಗೆ ನೋಡ್ಕೊತಾ ಇದ್ದಾಳು ನಮ್ಮ ಅಜ್ಜಿಯ, ಅವನು ಚೆನ್ನಾಗಿ ನೋಡ್ಕೋಬೇಕು ಅನ್ನೋದು ಅವ್ರ ಆತ್ಮದಲ್ಲಿ ಹುಡ್ತದೆ. ಅದು ಬಿಟ್ಟು ನೀನು ನನಗೆ ಬೊಯ್ಯೋದು ಆಡೋದು ಹಿಂಗೆ ಮಾಡಿದರೆ ಅವ್ರಿಗೇನು ಅನ್ಸೋದು, ಹಿಂಗೆ ನೋಡ್ಕೊತೀವಿ ನಾವು ಅನ್ಕೊಂಡು ನಾಳೆ ದಿವಸಕ್ಕೆ ನೀನು ಹೆಂಗೆ ನೋಡ್ಕೊತಿದ್ದೋ ಅದೇ ಥರ ನೋಡ್ಕೊತಾರೆ ಕಣ್ಮಗ. ಹಂಗೆ ಅವಳು ಎತ್ತವಳೆ ಮಗನ ಬತ್ತಳೆ ಶ್ವಾಸೆ, ಸುಮ್ಮನಿರು, ಮಾಡಿದ್ದು ಮಡಗಿದ್ದು ಅಂತ ಉಣ್ತಾರೆ. ಪಾಪ ಅಮ್ಮ ನನ್ನ ಮಗ ಬರಲಿ ನನ್ನ ಮಗ ಬರಲಿ ಅನ್ಕೊ ಕನ್ವರ್ಸ್ಕೊಂಡು ಐದು ಎಕರೆ ಜಮೀನು ತಗೊಂಡು ಮನೆ ಕಟ್ಟಿ ಅಷ್ಟು ಗಾತ್ರಿ ಮನೆಯ ಅಷ್ಟು ಚೆನ್ನಾಗಿ ಮಾಡೋದಲ್ಲ, ಅವಳಿಗೆ ಬುದ್ಧಿ ಬೇಡವವ, ಅಚ್ಚುಕಟ್ಟಾಗಿ ನೋಡ್ಕೋಬೇಕು ಅಂದ್ಬಿಟ್ಟು ಏನು ಬುದ್ಧಿ ಇದ್ದದೋ ಏನೋ ಅತ್ತೆ. ಅಯ್ ನಾನು ಹೋದಾಗೆಲ್ಲ ಹೇಳ್ತೀನಿ ಅದಕ್ಕೆ ಹಿಂಗೆಲ್ಲ ಮಾಡಬೇಡಿ ಕಣಕ್ಕೆ, ಚೆನ್ನಾಗಿ ನೋಡ್ಕೊಳ್ಳಿ ಚೆನ್ನಾಗಿ ನೋಡ್ಕೊಳ್ಳಿ ಅವನ್ನ ಅಂತ ಹೇಳಿದ್ರೆ ತಲೆಗೆ ಹಾಕೊಳಕಿಲ್ಲ. ಇನ್ನು ನಮ್ಮ ಅಣ್ಣ ತಾನೇ ಎಷ್ಟು ಅಂತ ಹೇಳೋನು, ಹೇಳಿ ಹೇಳಿ ಅವ್ನಿಗೆ ಹುಚ್ಚು ಬರ್ತದೆ. ಏನಾರೇ ಅಲ್ಲಿ ನಿಮ್ಮವ್ವ ಗುಂಡ ಮುಂತಕ್ಕೆ ಸೇರ್ಕೊಂಡು ಸರಿ ಆಯಿತು, ಇಲ್ಲ ಅಂದಿದ್ರೆ ನಿಮ್ಮ ಅವ್ವನಿಗೂ ಅದೇ ಸಿಕ್ಸೇಕತ್ತೆ ಹೇಳು. ಅದಕ್ಕೆ ಮತ್ತೆ ನಮ್ಮವ್ವ ಎಚ್ಚರಿಸ್ಕೊಬಿಟ್ಟು ನಾವು ನಮ್ಮವ್ವ ಆಗ್ಲಿಂದ ಹೋಗ್ನಿವಲ್ಲ, ಈಗ ಅವ್ರು ಸ್ವಂತ ಅತ್ತೆನೇ ನೋಡ್ಕೊತಾರ, ನಮ್ಮ ಅವ್ವನ ನೋಡ್ಕೊತಿದ್ಲ ಅವಳು. ಅಯ್ಯೋ ಏನೋ ಬಿಡಿ, ಎಲ್ಲೋ ಕಾಲ ಕಳಿಲ್ಲಂತೆ. ಬರ ಕೇಳೋ ಅವ್ವನ ಇಲ್ಲೇ ಇರ್ಲಂತೆ, ಏನು ಉಣ್ಬಾರ್ದು ಉಣ್ಕೊತಿದ್ರವ್ವ. ಏ ನಾಯಿನರಿಗೆ ತಿನ್ಕೊ ಹೋಯ್ತವೆ, ಬಾನಿಗೆ ಸುರಿತೀವಿ. ಅವ ಅಮ್ಮನಿಗೊಂದಿಷ್ಟಪ್ಪ ಊಟ ಇಲ್ಲ ಅಂದವ. ಅಷ್ಟು ಚೆಂದಾಗಿ ಎಲ್ಲ ಬಂದು ಉಂಡು ತಿಂದು ಗುಂಡಮ್ಮನ ಮನೆ ಗುಂಡಮ್ಮನ ಮನೆ ಅಂತ ಬಂದು ಉಣ್ಕೊ ತಿನ್ಕೊ ಹೋಯ್ತಾರೆ. ನಿಮ್ಮ ಅವ್ವನ್ಗೆ ಒಂದಕ್ಕಿಲ್ವಾ ಬರ್ದಿರ್ಲಿ ಹೇಳು, ಬೇಡ ಅಂತ ಹೇಳಿದಾರ. ಬರಕ್ಕೆ ಒಪ್ಪಕ್ಕಿಲ್ವಲ್ಲ, ನಾನೇನತ್ತೆ ಮಾಡನೆ, ನಾನು ಹೇಳಿ ಹೇಳಿ ಸಾಕಾಯ್ತು. ಹೋದಾಗೆಲ್ಲ ಬವ್ವ ಬವ್ವ ಬಾಲಿರುವೆ ಆರಾಮಾಗಿ ಬಾ ಅಂತ ಎಷ್ಟು ಕರೆದ್ರುವೆ ನಾನು ಬರೋಕಿಲ್ಲ ನಾನು ಬರೋಕಿಲ್ಲ ಅಂತಲ್ಲ, ಇನ್ನೇನು ಮಾಡಂಗಿದ್ದದು? ಹೇಳಷ್ಟು ಹೇಳ್ಬೋದು, ಕೇಳಿ ನಾನು ನಾವೇನು ಮಾಡವ ಹೇಳಿ. ಯಾಕೋ ಅಚ್ಚುಕಟ್ಟಾಗಿ ಅವರೆಲ್ಲ ಬೀಗ ಬಿಕ್ತಿರು, ಸುಮ್ಮನೆ ಇರತ್ತಾಗೆ ಇರ್ಲಂತೆ, ಇನ್ನೇನು ಮಾಡಿ.
ಹೆಂಗ ಚೆನ್ನಾಗಿರ್ಲಿ ಪಾಪ. ಭಾಗ್ಯ ಮುನಿಗೆ ಇವಳು ಗಾಯತ್ರಿ ಹಂಗೆ ಹೊಟ್ಟೆ ಉರ್ಸ್ಬಾರ್ದು ಕಣವ, ಏನೇ ಆದ್ರೂ. ಅವಳು ಕಷ್ಟಪಟ್ಟು ಎಲ್ಲನೂ ಸಂಪಾದನೆ ಮಾಡಿ ಮನೆ ಮಠ ಮಾಡಿ ಹಂಗೆ ಅವ ಇಲ್ದ ಹೋಗಿದ್ರೆ ಇವತ್ತು ಮನೇಲಿ ಅಷ್ಟು ಚೆನ್ನಾಗಿ ತಾರಸಿ ಮನೆ ಕಟ್ಕೊಂಡಿರಕ್ಕಾಯ್ತಿತ್ತ? ಅವಮ್ಮ ಕಟ್ಟಿದ ಮನೆ ತಾನೇ, ಅದನ್ನ ಇವ್ರಿಗೆ ಗಿಲವ್ ಮಾಡಿಸ್ಕೊಂಡ್ರು ಅಷ್ಟೇ. ಅವ ಅಮ್ಮನಿಗೆ ನನ್ನ ಮಗಿತ ಉಣ್ಣಕ್ಕಿಕ್ಬೇಕಲ್ವ ಇವಳು, ತಂಗ್ಲ ಬಂಗ್ಲ ಹಾಕದ. ಅಯ್ಯೋ ಅತ್ತೆ, ಅದನ್ನ ಯಾರು ಹೇಳಂಗಿದ್ದದ? ಅವ್ರಾಗ ಅವ್ರು ಅರ್ತ್ಕೋಬೇಕು ಹೇಳಿ, ಅವ್ರಾಗ ಅವ್ರು ಅರ್ತ್ಕೋಬೇಕಲ್ವತ್ತೆ. ಅಯ್ಯೋ, ಅವು ಸಣ್ಣ ಮುಂಡೆ ಇರ್ತವರಂದು ಏನು ಮಾಡೋಕ್ಕಾಗಿಲ್ಲ, ಸುಮ್ಕಿರಿ. ಇನ್ನು ನಾವು ಏನಂತ ಹೇಳೋದು, ನಮ್ಮ ಅಣ್ಣನೂ ಹೇಳ್ತದೆ ಪಾಪ. ಆಮೇಲೆ ಅವನು ಅಷ್ಟೇ, ಹರೀಸ ಅವನುವೇ ಅಮ್ಮನ ಕಂಡ್ರೆ ಬಿದ್ದೆ ಸಾಯ್ತಾನೆ. ಅಜ್ಜಿ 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 ಅಂತ ಕೋಸಿ ಆಸೆ ಮಾಡಕ್ಕಿಲ್ಲ, ಅಷ್ಟೇ ಆಸೆ ಮಾಡ್ತಾನೆ. ಇವಳೆಲ್ಲ ಮತ್ಕೆಗೆ ಅದೇನು ಬಂದಿರೋ ಕೇಳು ಹಂಗೆ ಆಡ್ತಾಳೆ. ಏನು ಮಾಡೋದು ಕಾಣೆತಾಗೆ. ಸುನೀತನ್ ಕುಡ್ಲುವೆ ಹೋಗ್ನಿಲ್ಲ ಬರ್ನಿಲ್ಲ, ಅವ್ರನ್ನೂ ಅವ್ರನ್ನ ದೂರ ಮಾಡ್ಕೊಂಡವ್ರೆ. ಅದು ಹೆಂಗೆ ಮಾಡೋರು ಒಟ್ಟಿಗೆ. ಸುನೀತನ ಮಗಳನ್ನ ಹರಿಸುನ್ಗೆ ಹರಿಸುನ್ಗೆ ಅಂತ ಆಗ್ಲಿಂದ ಅಂತಿದ್ರು. ಈಗ ಅದೇನು ಮಾಡ್ಕೊಂಡವ್ರೋ ಗೊತ್ತಿಲ್ಲ ಒಟ್ಟಿಗೆ. ಅಂತಾನೆ ಮಾಡ್ಕೊಬೋದಲ್ಲವ, ಹೆಣ್ಣು ಹೊಸಿ ಚೆನ್ನಾಗಿದ್ದದ ಲಕ್ಷಣವಾಗಿ. ಈಗ ಹೊಸಿ ದಿವಸದಲ್ಲಿ ನಾನು ಕೇರ್ನಗರಕ್ಕೆ ಮದುವೆ ಹೋಗಿದ್ನಲ್ಲ, ಆಗ ಬಂದಿದ್ಲು ಕಣೋ, ಹೊಸಿ ಚೆನ್ನಾಗಿಲ್ಲ ಹೆಣ್ಣು. ಅಯ್ಯೋ ಅಷ್ಟು ಚಂದಗನಾಗದೆ. ಹ್ಞೂ ಏನು ಹೊಸಿ ಮುದ್ದು ಮುದ್ದಾಗಿ ಅಷ್ಟು ಚಂದಾಗದೆ. ಅವ್ರಿಗೇನು ಮಾಡ್ಕೊಳಕ್ಕೆ ಈ ಕಾಲದಲ್ಲಿ ಎಣ್ಣೆ ಸಿಗ್ತಾ ಕುಂತಿಲ್ಲ ಅಂತಂದ್ರೆ ಹೆಂಗಾರ ಪೂಸಿ ಮಾಡ್ಕೊಂಡು ಹೆಂಗೋ ಮಾಡ್ಕೊಳ್ದಾನೆ ಬಿಟ್ಟು ಮದುವೆಯ ಯಾಕೆ ಹಿಂಗೆ ಆಡ್ತಾಯಿದ್ರು? ಅವನಿಗೆ ಅವನಿಗೆ ಅಂತ ಆಗ್ಲಿಂದನೂ ಅಂತಿದ್ರು ಅಲ್ವಾ? ಹ್ಞೂ, ಆಗ್ಲಿಂದನೂ ಹಂಗೆ ಆಸೆಗಿದ್ದಿದ್ದು ಅತ್ತೆ. ಅದೇನ ಕಣಪ್ಪ ಈಗ ಒಟ್ಟಿಗೆ ಮಾತಾಡಕ್ಕೆ ಇಲ್ವಲ್ಲ, ಅದೇನು ಮಾಡ್ಕೊಂಡಾರೋ ಗೊತ್ತಿಲ್ಲ ಒಟ್ಟಿಗೆ. ಕಳ್ಸು ಕರ್ಕ ಬರ್ಲಿ ಇವನ್ನೇ ಕಳ್ಸು ಮಗಿನ ಆಕಾಸುನೇ ಹೋಗಿ ಕೂಟ್ರ ಮೇಲೆ ಕುಣ್ಸ್ಕೊ ಬತ್ತಾನ ಬೇಕಾರೆ ಅವಮ್ಮ ಭಾಗ್ಯಮ್ಮನ. ಅಯ್ಯೋ ಭಾಗ್ಯವ ಕುತ್ಕೊಂಡದೋ ಇಲ್ವೋ ನೋಡ್ತೀನಿ ತಡೀರಿ. ಹಂಗಂತೀನಿ ಒಳ ಕರ್ಕಬ ಅಂತ ಇರ್ಸ್ಕೊಳ್ಳೋದ ಬೇಕಾರೆ ಒಂದು ತಿಂಗಳು ಉಂಕಂಡು ಬರ್ಲಿ, ಹೋಗು ಬರ್ಲಿ. ಕಳ್ಸಿಗ ಆಕಾಶನ ಪುಸಿ ಮಾಡಿ ಹೋಗಿ ಕರ್ಕ ಬರ್ತಾನೆ. ಸರಿ ಆಯ್ತದೆ ಪಾಪ, ಇರ್ಲಂತೆ ಒಂದು ಹದಿನೈದು ತಿಂಗಳು, ನಮಗೂ ಬೇಜಾರಾಯ್ತದೆ. ಸರಿ ಅತ್ತೆ, ಹಂಗನ್ನಕದೆ ಸುಮ್ಕಿರಿ, ಬರ್ಲಂತೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.